ಬಡತನ ಇರಲಿ, ಸಿರಿತನ ಇರಲಿ, ಕುಂಕುಮ ಬಗ್ಗೆ ಒಂದು ಕಡಿತನ ಇರಲಿ ಹನುಮಂತರಾಯ.
ಆಲದ ಎಲೆ ಮ್ಯಾಲ ಕೃಷ್ಣ ಮಣಗಿದ್ದು ಭಾಳ ಚಮತ್ಕಾರತಿ. ನಮ್ಮ ಮನೆಯವ್ರ ಹೆಸರು ಹೇಳ್ತಿ, ಎಲ್ಲರಿಗೂ ನಮಸ್ಕಾರ.
ತಂತಿ ಮೇಲೆ ತಂತಿ, ಗೋಕಾಕ್ ಸಂತಿ, ಸಂತಿ ಮಾಡಂದ್ರೆ ಚಿಂತೆ ಮಾಡ್ತಾನೆ ಹನುಮಂತರಾಯ. ಶುಕ್ರವಾರದಿಂದಲ್ಲಿ ಸುರುಳಿ ಹೋಳಿಗೆ ಮಾಡಿ ಗ್ಯಾದ್ಯಾಳ ಕರ್ಚಿಕಾಯಿ, ಬಿಳಿಜಾಳ ಬುತ್ರೊಟ್ಟಿ, ಅಂಕಲ್ಗ್ಯಾನ ಸಂಪಲ್ಗಿ ಸಾರು, ಇಜಾಪುರ ಹಪ್ಪಳ, ಬೆಳಗಾವಿ ಸ್ಯಾಂಡ್ಗಿ, ಪುನಾ ಚರಿಗೆ, ಮುಂಬೈ ತಾಟ, ನೆಂಪುಲೆ ಕೊಟ್ರೆ ತಪ್ಪಲೆ ಕೇಳ್ತಾನೆ ಹನುಮಂತರಾಯ. ಸೈ ನಂಗಿ ನೈನ್ ದಾರಿ, ಭಕ್ತಿದಿಂದ ಹನುಮಪ್ಪ ಹೋಗ್ತಾನ ಹನುಮಂತರಾಯ.
ಕಟಕ್ ರೊಟ್ಟಿ ತಟಕ್ ಎಣ್ಣೆ, ಕಟ್ಕೊಂಡು ಹೋಗಂದ್ರೆ ಸಟ್ಕೊಂಡು ಹೋಗ್ತಾರೆ ಬೀರೇಶ್.
ಊದಿನಕಡ್ಡಿ ಉರಿ ಮಾಡಿ ಅವಲಕ್ಕಿ ಅನ್ನ ಮಾಡಿ ಆಗ ಬರ್ತಾರನಿ ಈಗ ಬರ್ತಾರನಿ, ತಾಸಿಲೆ ನೋಡಿನಿ ಗಳಿಗಿಲೆ ನೋಡಿನಿ, ನೀರು ತರು ಬಾಲ್ಯಾರ ನೋಡೀನಿ, ಬಾಲ್ಯಾರ ತಲೆ ಮ್ಯಾಗ ಸಿಂಬಿ ನೋಡೀನಿ, ಸಿಂಬಿ ಮ್ಯಾಲೆ ಕೊಡ ನೋಡಿನಿ, ಕೊಡದ ಮೇಲೆ ಗಿಡ ನೋಡೀನಿ, ಗಿಡದ ಮ್ಯಾಲೆ ಕೂತು ನೆಲೆ ತೋರಿಸ್ತಾನೆ ಹನುಮಂತರಾಯ.
ಅರ್ಗಿನ ಕೊಡಾರಿ ಸೆರಗಿನ ಸಿಂಬಿ ಶೀಲವಂತರ ಮಗಳು ಸೀತಾದೇವಿ ದಾರಿ ಬಿಡ ಮಾರಿ ನೋಡ್ತಾ ಹನುಮಂತ ಗೌಡ.
ಊಟಕ್ಕೆ 100 ಉಪ್ಪಿನಕಾಯಿ, ತೋಟಕ್ಕೆ 100 ಬಾಳೆದೆಲೆ, ಊಟ ಮಾಡಂದ್ರೆ ಗಜ್ಜಿನ ಆಟ ಆಡ್ತಾನೆ ಹನುಮಂತರಾಯ. ತೆಳನ್ ರೊಟ್ಟಿ ಬೆಳ್ಳನ್ ಮೊಸರ, ನೆಳ ಕುತ್ಕೊಂಡು ನ್ಯಾರಿ ಮಾಡ್ತಾರೆ ಹನುಮಂತರಾಯ. ಬಂಗಾರ ಬದ್ನಿಕಾಯಿ ಸಿಂಗಾರ ಚವಳಿಕಾಯಿ, ಗಲ್ಲಿಸ್ ಗಂಗಳ ಕಕ್ಕಿರ ನೆಲಸ್ ನೋಡ್ತಾರೆ ಹನುಮಂತರಾಯ.
ಆಗಲ ಬಳ್ಳಿಗೆ ಹಂದರ ಚಂದ, ದ್ರಾಕ್ಷಿ ಬಳ್ಳಿಗೆ ಗೊನೆ ಚಂದ, ನಮ್ಮ ಮನೆಯವರಿಗೆ ನಾವ ಚಂದ ಹನುಮಂತ.
ಬಂಗಾರ ತೊಟ್ಲ ಬೆಳ್ಳಿ ಹಗ್ಗ, ಕಂದಾಂತು ಮುಂದಕ್ಕೆ ಬರ್ತಾರೆ ಬೀರೇಶ್.
ತಾಂಬೂರ ಕೊಡದ ಮೇಲೆ ಇರೋದು ತಾಯಿ ಅತ್ತಿ ಮಾವರ ಹೆಸರು ರೀ. ಹಿತ್ತಾಳಿ ಕೊಡದ ಮೇಲೆ ಇರೋದು ತಾಯಿ ತಂದೆ ಹೆಸರು. ನಮ್ಮ ಮಾಂಗಲ್ಯ ಸೂತ್ರದ ಮೇಲೆ ಇರೋದು ನಮ್ಮ ರಾಯರ ಹೆಸರು ರೀ, ಹನುಮಂತರಾಯ ರೀ.